ನಮಸ್ತೆ ವೀಕ್ಷಕರೇ, SGR 5 news ಕನ್ನಡಗೆ ಸ್ವಾಗತ. ನೀವು ನೋಡ್ತಿದ್ರ ಬಾಗಲಕೋಟೆ ಸುದ್ದಿ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಪಟ್ಟಣದ ಚೈತನ್ಯ ಮೈಕ್ರೋ ಬ್ಯಾಂಕ್ನಲ್ಲಿ 78ನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರ ಇಡದೆ ನಿರಾಕರಿಸಿದ ಚೈತನ್ಯ ಮೈಕ್ರೋ ಬ್ಯಾಂಕ್ ಸಿಬ್ಬಂದಿಗಳನ್ನು ಕರ್ನಾಟಕ ಭೀಮಸೇನೆ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಸ್ವಾತಂತ್ರ್ಯ ದಿನದಂದು ಅಂಬೇಡ್ಕರ್ ಫೋಟೋ ಇಡದೆ ನಿರಾಕರಿಸಿದ್ದ ಸಿಬ್ಬಂದಿಗಳನ್ನು ಕರ್ನಾಟಕ ಭೀಮಸೇನೆ ಸಂಘಟನೆ ತರಾಟೆಗೆ ತೆಗೆದುಕೊಂಡ ತಕ್ಷಣ ಎಲ್ಲ ಸಿಬ್ಬಂದಿಗಳು ಸೇರಿ ಅಂಬೇಡ್ಕರ್ ಭಾವಚಿತ್ರ ಇಟ್ಟು ತಪ್ಪಾಯಿತು ಎಂದು ಕ್ಷಮೆ ಕೇಳಿದ್ರು ಹಾಗೂ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಿಬ್ಬಂದಿಗಳ ಕೈಯಲ್ಲಿ ತಪ್ಪಾಯಿತು ಎಂದು ಕೇಳಿಸಿ ಪೂಜಿಸಿದ್ರು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡುವುದಿಲ್ಲ ಎಂದು ಬ್ಯಾಂಕ್ ಮ್ಯಾನೇಜರ್ ಶೇಖಪ್ಪ ಮಾದರ ಹಾಗೂ ಸಿಬ್ಬಂದಿಗಳು ತಿಳಿಸಿದರು.
ಹ್ಞೂ.
ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿ. ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಶೇಖಪ್ಪ ಮಾದರ್ ಅಂತ. ನಾನು ಬಾದಾಮಿ ಬ್ರಾಂಚ್ ಚೈತನ್ಯ ಬ್ಯಾಂಕ್ ಫೈನಾನ್ಸಲ್ಲಿ ಬ್ರಾಂಚ್ ಮ್ಯಾನೇಜರ್ ಕೆಲಸ ಮಾಡ್ತಿದ್ದೀನಿ. ನಮ್ಮ ಮೊನ್ನೆ ಆಗಸ್ಟ್ 15ರ ದಿನ ಸ್ವಾತಂತ್ರ್ಯ ದಿನಾಚರಣೆ ದಿನ ಅಂಬೇಡ್ಕರ್ ಫೋಟೋ ಎಲ್ಲ ನಮ್ಮ ಬ್ರಾಂಚಲ್ಲಿ ಪೂಜೆ ಮಾಡಿದರು. ಈಗ ಕರ್ನಾಟಕ ಭೀಮ್ ಸೇನೆಯವರು ಬಂದು ಅಂಬೇಡ್ಕರ್ ಫೋಟೋ ಇಟ್ಟು ಪೂಜೆ ಮಾಡಿಸಿದ್ದಾರೆ. ನಮ್ಮ ಮುಂದೆ ಈ ಸತಿ ನಮ್ಮದು ತಪ್ಪಾಗಿದೆ, ಯಾವುದೋ ಗೊತ್ತಿರಲಾರ್ದಾದಂಥ ತಪ್ಪಾಗಿ ನಾವು ಕ್ಷಮೆ ಕೇಳ್ತಾ ಇದ್ದೀವಿ. ಮುಂದೆ ಯಾವುದೇ ರೀತಿ ಈ ಥರ ತಪ್ಪಾಗ್ಲಾರ್ದಂಗೆ ನಾವು ನೋಡ್ಕೊತೀವಿ. ಈ ನಮ್ದೊಂದೇ ಬ್ರಾಂಚ್ ಅಲ್ಲ, ನಮ್ದು ಎಲ್ಲೆಲ್ಲೇ ಬ್ರಾಂಚ್ ಅದು ಎಲ್ಲ ಕಡೆನೂ ಈ ಥರ ಯಾವುದೇ ತಪ್ಪಾಗ್ಲಾರ್ದಂಗೆ ನಾವು ನೋಡ್ಕೊತೀವಿ. ನಮ್ಮನ್ನು ದಯವಿಟ್ಟು ಕ್ಷಮಿಸಿ, ಈ ಒಂದು ಕ್ಷಮೆ ಯಾಚಿಸ್ತೀವಿ ಎಲ್ಲರ ಕಡೆ.